ಶ್ರೀ ಗಣೇಶಾಯ ನಮಃ.
ಹಾ.
ನಾವೀಗ ಬಂದು ರೀಚ್ ಆದದಷ್ಟೇ ಶೃಂಗೇರಿಗೆ.
ಜಶು ದಾದ ಅನ್ಪುನ್ ಜಶು ಎಂತ ಪಾಡ್ನ? ಹಾ, ಲಿಪ್ಟಿಪ್ಪು ಬಾದ್ನಾ? ಅವ್ರು ಲಿಪ್ಟಿಪ್ಪ ಅವ್ ನೇಲ್ ಪಾಲಿಶ್ ಅತ್ತ? ಆ ನೇಲ್ ಪಾಲಿಶ್ ಲೆಕ್ಕ ತೋಜು ನಿಂಕ್. ಆ ಶೋಕ್ ಪಾಡ್ಲೆ ದೂರ ಪಾರುಂಡು ಇರಗಿತ್ತೆ. ಏ ಇಲ್ಲಿ ದೂರ ಪಾರುಂಡು ದೂರ ಮಾಡುಗು ಬಾರುಂಡ ಮಾಡುರುಗು ಬಾರುಂಡೆ. ಓ ಮಾ ಇಷ್ಟನೇ ಏತು ಪಾಡುವರು ಬಾಬಾ?
ಯಾವ ಯಾವ
ಬಂಗಾರ ಮಸ್ತ್ ಬಣ್ಣ ಶೋಕ್ ತುಜ್ಜಿ ಬಂಗಾರು.
They ಇಂಚ ಕೊಡು.
ಬಾಬಾ ಮಸ್ತ್ ಬಣ್ಣ ಶೋಕ್ ತುಜ್ಜಿ ಮಗ ಜಶು.
ಯಾವ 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 ಇಂಚ ಪ್ಲೇ.
ಯಾವ ಜಿಜ? ಯಾವ ಜ?
ಇಂಚ ಪ್ಲೇ ದೆ ದೆ ಪ್ಲೇ.
ಎಫ್.
Hi guys, welcome back to my YouTube channel. ಇವತ್ತು ನಾವು ಶೃಂಗೇರಿಗೆ ಹೋಗ್ತಾ ಇದ್ದೇವೆ. ನೋಡಿ, ಜಶುವನ್ನು ಕೂಡ ಬೆಳಿಗ್ಗೆ ಬೇಗ ಏಳಿಸಿದ್ದು. ನಾ ನಾವು ಆರೂವರೆ ಗಂಟೆಗೆ ಹೋಗಬೇಕಿತ್ತು, ಆದರೆ ಈಗ ಎಂಟೂವರೆ ಗಂಟೆ ಆಯಿತು. ದಿವು, ಓ ದಿವಮ್ಮ, ದಿವಮ್ಮ, ಅವಳಿಗೆ ನಿದ್ದೆ ಬರ್ತಾ ಉಂಟು ಈಗ ಸಹ. ನೋಡಿ, ನಿದ್ದೆಯಿಂದ ಎದ್ದು ಕರ್ಕೊಂಡು ಬಂದದ್ದು ಅವಳನ್ನು.
ತೂದು ಬಲ್ಲೆ ತೂದು.
ನಿಖಿಲ ಬರ್ಪರ ಕೇಳಿ.
ಇಂಚ ಬಲ್ಲೆ ಬಲ್ಲೆ ಇಂಚ ದಶು ಬಲ್ಲೆ ಬಲ್ಲೆ ಬಂತು.
ನೋಡಿ, ಈಗ ನಡೆದ ಅಚಾತುರ್ಯ, ನಮ್ಮದು ಪ್ಲಾಸ್ಟಿಕ್ ಹೊಟ್ಟೆಯಾಗಿ ಎಲ್ಲ ಐಟಮ್ ಎಲ್ಲ ಕೆಳಗೆ ಬಿತ್ತು.
ಪಿರವೇರ್ಕುಲ್ಲುನೋ.
ಹಾಯ್ ಹಾಯ್ ಮಕ್ಕಳೇ, ಹಾಯ್.
ವೇ ಶೇಲನೆ ಬಾಲೆದ. ಹಾ, ತೋಜ ಒಂದಿಲ್ಲ
ತೋಜಪಾಲೆ ಯಬ.
ತೋಜ ಆಯ್ತಾ?
ಆಯ್ತು, ಈ
ನಾವಿವತ್ತು ಶೃಂಗೇರಿ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ನಾವು ಹೋಗ್ತಿರೋ ಉದ್ದೇಶ ಏನು ಅಂದ್ರೆ, ನಮ್ಮದು ಜಶು ಇದ್ದಾಳಲ್ಲ, ಅವಳಿಗೆ ಇದು ಅಕ್ಷರಾಭ್ಯಾಸ ಮಾಡಿಸುವ ಅಂತ. ಸೊ ನಿಮ್ಮನ್ನು ಸಹ ಕರ್ಕೊಂಡು ಹೋಗ್ತಿದ್ದೇವೆ, ಕರ್ಕೊಂಡು ಹೋಗ್ತೇನೆ. ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನೋಡಿ, ನಮ್ಮ ಜಶುವಿಗೆ ಇವತ್ತು ಅಕ್ಷರ ಬರೀಲಿಕ್ಕಿದೆ. ಮೋನ ತುಷ್ಪಲೆ ಬಾಬುನ. ನೋಡಿ, ನಮ್ಮ ಜಶುವಿಗೆ ಇವತ್ತು ಬರ ಬರೀಲಿಕ್ಕಿದೆ. ನಾವು ಬೇಗ ಹೊರಡ್ಲಿಕ್ಕೆ ಬೇಗ ಹೊರಡ್ಲಿಕ್ಕೆ ಅಂತ ಹೇಳಿ ಇವತ್ತು ತಿಂಡಿಯೇ ಮಾಡಲಿಲ್ಲ, ಟೀ ಕೂಡ ಮಾಡಲಿಲ್ಲ. ಈಗಿನ ಹೋಟೆಲ್ಗೆ ಹೋಗಿ ತಿಂಡಿ ತಿನ್ಬೇಕು ಅಂತ ಹೇಳ್ತಿದ್ದೇವೆ, ಆದ್ರೆ ಇಲ್ಲಿ ಚರ್ಚೆ ಆಗ್ತಾ ಉಂಟು. ಇನ್ನು ಹೋಟೆಲ್ಗೆ ಹೋಗಿ ತಿಂಡಿ ತಿಂದು ಅಲ್ಲಿಂದ ಹೊರಡುವಾಗ ಒಂದು ಹಾಫ್ ಆನ್ ಅವರ್ ಲೇಟ್ ಆಗ್ಬೋದು ಅಂತ. ಸೊ ಈಗ ಗೊತ್ತಿಲ್ಲ, ಆದ್ರೂ ಹೊಟ್ಟೆ ಎಲ್ಲ ಒಂಥರ ಆಗ್ತಾ ಉಂಟು, ಏನ್ ತಿನ್ಲಿಲ್ಲ ಅಲ್ವಾ. ಸೊ ಮಕ್ಕಳಿಗೆ ಇಟ್ಕೊಂಡು ಬಂದಿದ್ದೀವಿ ಪಲಾವು, ಅದು ಸಹ ಹೋಟೆಲಿಂದನೇ ಇಟ್ಕೊಂಡು ಬಂದದ್ದು. ಈಗ ಇವರೆಲ್ಲ ಹೇಳ್ತಿದ್ದಾರೆ ಹೋ- ಹೋಗುದು ಬೇಡ ಅಂತ, ಈಗ ನೋಡ್ಬೇಕು. ಇವತ್ತು ಸುಮ್ಮನೆ ಮೊಬೈಲ್ ನೋಡ್ತಿರ್ಬೇಕಾದ್ರೆ ಈ ವಿಡಿಯೋ ನನ್ನ ಕಣ್ಣಿಗೆ ಬಿತ್ತು. ಈ ವಿಡಿಯೋನ ಮಾಡಿ ಸುಮಾರು ಸಮಯಗಳೇ ಆಯಿತು, ಆದರೆ ಇದರಲ್ಲಿ ಬಹಳಷ್ಟು ನೆನಪುಗಳಿವೆ. ಸೊ ಅದಕ್ಕಾಗಿ ಈ ವಿಡಿಯೋನ ನಿಮಗೆ ಶೇರ್ ಮಾಡ್ತಿದ್ದೀನಿ. ಇವತ್ತು ಟಾಸ್ ಹಾಕ್ಬಿಟ್ಟು ಹೋಟೆಲಿಗೆ ಬಂದ ಹಾಗೆ ಆಯಿತು. ಯಾಕೆಂದರೆ ಕೆಲವರು ಬೇಡ ಅನ್ನೋದು, ಕೆಲವರು ಬೇಕು ಅನ್ನೋದು, ಯಾಕೆಂದರೆ ಹೋಟೆಲ್ಗೆ ಹೋದರೆ ಲೇಟ್ ಆಗ್ತದೆ ಅನ್ನೋದೊಂದಿತ್ತು. ಸೊ ಆದರೂ ನಾವೇನು ತಿನ್ನದೇ ಇದ್ದ ಕಾರಣ ಇವತ್ತು ಹೋಟೆಲ್ಗೆ ಬೇರೆ ಬಂದ್ವಿ. ನಾವೆಲ್ಲರೂ ಸಪ್ರೇಟ್ ಸಪ್ರೇಟ್ ಕೂತ್ಕೊಂಡದ್ದು, ನಮಗೆ ಇಲ್ಲಿ ಒಟ್ಟಿಗೆ ಸಿಗಲಿಲ್ಲ ಪ್ಲೇಸ್. ನಾವೀಗ ಹೋಟೆಲ್ಗೆ ಬಂದದ್ದಷ್ಟೇ. ಟೀ ಒಂದು ಆರ್ಡರ್ ಮಾಡಿದ್ದೇವೆ. ನೋಡಿ, ಇಲ್ಲಿ ಎಲ್ಲರೂ ಮಲಗಿದ್ದಾರೆ. ಇಲ್ಲಿ ಇವಳನ್ನು ನೋಡಿ. ನೋಡಿ, ಇವಳು ಇವತ್ತು ಫಸ್ಟ್ ಚೂಡಿದಾರ್ ಹಾಕಿದ್ದು. ಕಮೆಂಟ್ ಮಾಡಿ ಹೇಗೆ ಕಾಣ್ತಿದ್ದಾಳೆ ಅಂತ. ನನ್ನ ಗುಡಿಯಮ್ಮ ಹೇಗೆ ಕಾಣ್ತಿದ್ದಾಳೆ ನೋಡಿ, ತುಂಬಾ ಕ್ಯೂಟ್ ಕಾಣಿಸ್ತಿದ್ದಾಳೆ. ಹಾಗೆ ಇಲ್ಲಿ ಒಂದು ಮಲಗಿದೆ ಬಿಟ್ಟೆ. ಓ, ಮಲಗ್ಲಿಲ್ಲ ಇದು. ಟೀಚರ್ ಇದು. ಅವಳಿಗೆ ಕೋಪ, ಅವಳಿಗೆ ತಾಗ್ಬಾರ್ದಂತೆ ಯಾರಿಗೆ ಸಹ, ಅವಳಿಗೆ ಜಾಗ ಇಲ್ಲಂತೆ, ಹಾಗೆಲ್ಲ ಸಿಟ್ಟುಂಟು ಈಗ ಮನಸ್ಸಲ್ಲಿ. ಮನಸ್ಸಲ್ಲಿ ಅಲ್ಲ, ಒಮ್ಮೆ ಜೋರು ಕೂಗಿ ಎಲ್ಲ ಆಯ್ತು.
ಹಾ, ಆಡ ಇತ್ತೆ ಸೋಕನ್ ಬೇರೆ ಮೊರಣಿ ಇತ್ತೆ ತುಂಬಾ ಸೋಕನ್ ಬೇರೆ ಇತ್ತೆ.
ದಾಳಣ್ ಗುಡಿಯ ಅವರಿಬ್ಬರು ಜಗಳವೇ ಮಾಡ್ತಾ ಇರುದು.
ರೀಸೆಂಟ್ ಮನ್ಪೇರ ಓ ಅಯ್ಯಂತೀಯ.
ಆಗದಿಂದ ನಂಗೆ ಇವರ ಮಧ್ಯದಲ್ಲಿ ನನ್ನನ್ನು ಕೂರಿಸಿ ಕೂರಿಸಿ ಆಲಸಿ ತೋಜುಂಟು.
ನೋಡಿ, ಇಲ್ಲಿ ಪೈನಾಪಲ್ನ ಕಟ್ ಮಾಡಿ ಸೇಲ್ ಮಾಡ್ತಾರೆ, ಅದಕ್ಕೆ ಖಾರ ಹಾಕಿ ನಾವು ತಗೊಳ್ತಿದ್ದೇವೆ. ಇವರು
ಬೊರ್ಚಿ ಒಂದು ಕೈ ಪಾಡಿ.
ಸುಂದರಂ.
ನಾವೀಗ ಬಂದು ರೀಚ್ ಆದದಷ್ಟೇ ಶೃಂಗೇರಿಗೆ. ಸೊ ಇನ್ನು ಟೆಂಪಲ್ ಒಳಗೆ ಹೋಗ್ಬೇಕಷ್ಟೇ.
ಏ, ಯಾರು ಬರ್ತೀನಿ?
ಇವಿ ಮತ್ತು ಜಶು ಸ್ಕರ್ಟ್ ಬ್ಲೌಸ್. ಸೊ ಗಾಡಿಯಲ್ಲಿ ಚೇಂಜ್ ಮಾಡಿ ಬಂದದ್ದು ನಾವು. ಇವಳ ಕೂದಲು ನೋಡಿ ಅಂತ ಹೇಗೆ ಆದದ್ದು ಅಂತ, ಫುಲ್ ಮಲಗಿಯೇ ಬಂದದ್ದು. ಇವತ್ತು ನಾನು ಮತ್ತು ನನ್ನ ಹಸ್ಬೆಂಡ್ ಮ್ಯಾಚಿಂಗ್ ಡ್ರೆಸ್ ಹಾಕೊಂಡು ಬಂದದ್ದು ನೋಡಿ. ಅವರು ಯಾವಾಗ ಸಹ ಬರುದಿಲ್ಲ ವಿಡಿಯೋದಲ್ಲಿ, ಇವತ್ತು ಅವರನ್ನು ಎಳ್ಕೊಂಡು ಬಂದದ್ದು ನಾವು.
ಸಿದ್ಧಿರ್ಭವತು ಮೇ ಸದಾ. ನಿಮ್ಮ ಮಗುವಿಗೆ ಒಳ್ಳೆಯ ವಿದ್ಯೆ, ಒಳ್ಳೆಯ ಬುದ್ಧಿ, ಒಳ್ಳೆಯ ಸಂಸ್ಕಾರದ ಅನುಗ್ರಹ ಆಗಬೇಕು. ನಿಮ್ಮ ಮಗುವಿನ ಬಾಳಿನಲ್ಲಿ ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸಿ ಸುಜ್ಞಾನದ ಬೆಳಕನ್ನ ಬೆಳಗುವಂತೆಯೂ, ನಿಮ್ಮ ಮಗುವಿನ ಮುಂದಿನ ವಿದ್ಯಾಕ್ಷೇತ್ರದಲ್ಲಿನ ಉತ್ತಮ ಯಶಸ್ಸಿಗಾಗಿ ಅಕ್ಷರಾಭ್ಯಾಸವನ್ನ ಮಾಡಿಸುತ್ತಿದ್ದೇನೆ ಎಂಬುದಾಗಿ ಅಮ್ಮನವರಲ್ಲಿ ಸಂಕಲ್ಪವನ್ನು, ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನೂ ಮಾಡಿಕೊಂಡು ಮಗುವಿನ ಕೈಯಲ್ಲಿ ಅಕ್ಕಿ ತಟ್ಟೆ ಮತ್ತು ಸ್ಲೇಟನ್ನ ಮುಟ್ಟಿಸಿ ನಮಸ್ಕಾರವನ್ನ ಮಾಡಿಸಿಕೊಳ್ಳಿ. ಇದ್ರೆ ಸಾಕಾಗ್ತದೆ, ಸಾಧ್ಯವಾದರೆ ಬರಸಿ. ಶ್ರೀ ಗಣೇಶಾಯ ನಮಃ. ಶ್ರೀ ಗಣೇಶಾಯ ನಮಃ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶಾರದಾಯೈ ನಮಃ. ಶ್ರೀ ಶಾರದಾಯೈ ನಮಃ. ಶ್ರೀ ಶಾರದಾಯೈ ನಮಃ. ಶ್ರೀ.
ಹಾಯ್ ಗಾಯ್ಸ್, ಮಗುವಿದು ಅಕ್ಷರಾಭ್ಯಾಸ ಆಯ್ತು ಈಗ ತಾನೇ. ಅವರು ಒಳಗಡೆ ಇದ್ದಾರೆ, ಅವರಿಗೋಸ್ಕರ ವೇಟ್ ಮಾಡ್ತಿದ್ದೇವೆ. ಹಾಗೆ ನಾವು ಬಂದ ಕೆಲಸ ಒಳ್ಳೆ ರೀತಿಯಲ್ಲಿ ಆಯ್ತು. ನೀವು ಕೂಡ ಈ ಶೃಂಗೇರಿ ಟೆಂಪಲ್ನ ನನ್ನ ವಿಡಿಯೋದ ಮುಖಾಂತರ ನೋಡಿದ್ದೀರಾ ಅಂತ ಅನ್ಕೊಳ್ತೇನೆ. ನಿಮಗೆಲ್ಲ ಖುಷಿ ಆಯ್ತು ಅಂತ ಅನ್ಕೊಂಡು ಅನ್ಕೊಂಡಿದ್ದೇನೆ. ಮಮ್ಮಿನ ಬೋಯರ್ ಹೋತಿರತ್ತಲ್ಲ ಅಲ್ಲಿಂದ ಪತ್ತ. ಕೆಟ್ಟು.
ಅಯ್ಯ.
ಬತ್ತಿಜ ಮೀನು? ಮೀನ್ ಬತ್ತಿಜ?
ಮೀನು ಬರ್ಪುಜಿ.
ಅದು ತೂಲೆ ದಿನ ಪನ್ಪಿರತ ಕಾಲ ಈತ್ ಚೇಂಜ್ ಆಪುಂಡು ಯಾವ ಕಣ್ಣು ತೂತ್ ನೆನಪುಂಡು ಎಂಕ್ ಇಂಚ ಬಿಜಿಲೆ ಬಿಜಿಲೆ ಬರ್ಪುಂಡು.
ಅವ ಅವ್ಲು ಬರ್ಪ.
ನಂದಿ ಮಸ್ತ್ ಬರ್ ಬರೊಂದಿತ್ತಂಡಿ. ಅಪ್ಪಗೆಂಕಲ್ ಬನ್ನ ಮಸ್ತ್ ಅಂಚ ಬರೊಂದಿತ್ತಂಡಿ.
ಯಾನ್ ಬೈದು ನೆನಪಿಜ್ಜಿ ಕಣ ಅವು ಅವು ಸ್ಟೇಜ್ ನೆನಪುಂಡು.
ಅಲ್ಲ ಅವಲು ಅಲ್ಲ ಅವಲು ಅಡಿಟ್ಟು ಅಲೆ ಅಲೆ ಮೊಲು ಮಲ್ಲ ಅಲ್ಲ ಉಂಡಾಯ್ತು ಅಡಿಟ್ಟು ನೀರು ಕಲ್ಲರ್ ಅದು ಬರೊಂದೇ ಇಜ್ಜತ ಇಜ್ಜಿ ಅವು ಮಿತ್ತು ಬರ್ಪುಂಡಿಯೇ ವರನ್ನೇ.
ಅವ ಆಯ್ತು ಉಲೈ ಉಂಟು. ಐಕ್ ಬಂಜಿ ಇಂಜಿ.
ಅಲೆ ಅವಳು ಮೊಲ್ಲ. ಪೋಲೆ ಪೋಲೆ ನಿಕಲ್.
ಹೌದಾ? ತಿಲಂಗ ಆತ್ ಮಿತ್ತಿರ್ತೀನಿ. ಏದು ತಿಲಂಗ ಮಿತ್ತಲ್ಲ?
ಚೂರು ತಿತ್ತಂಪ್ಲೆ ಅಲಂಗ.
ಅಲ್ಲ, ಲಂಗ ತಿತ್ವಂತ್ಲೆ ಒಂಚೂರು.
ಯಾವ ಎಂಚಿನ?
ಅವ ನೀರು ನೀರು ನೀರು.
ಹಾ, ನೀರು ನೀರು.
ಸರಿ.
ಹಾ
ಅವು ಎಂಚಿನ ಅಂಚಿನ ಎಷ್ಟು ಕೈಪುರ ಬಿಡ್ಲೆ, ಕೈಪುರ ಬಿಡ್ಲೆ.
ಹಾ
ಅವು ಚಿಸಿದೋಜಿ ಕೈಪುರ ಇಟ್ಟು ಇಡದಿಲ್ಲ.
ಇದ್ದೆ ಅಲ್ಲಿ ಅಲ್ಪ ಕಲ್ತಿತ್ತಾ ಫೋಟೋ.
ಯಾಸ್
ಹ್ಮ್.
Yes beauty.
ಬೊಟ್ಟು ಡಿಸೈನ್.
ನಾವು ದೇವಸ್ಥಾನದಲ್ಲಿ ಲೈನ್ ನಿಲ್ಲಿಕ್ಕೆ ಆಗ್ಲಿಲ್ಲ, ತುಂಬಾ ರಶ್ ಇತ್ತು. ಮತ್ತೆ ನಮಗೆ ಸಹ ಬೇಗ ಹೊರಡ್ಲಿಕ್ಕಿತ್ತು, ಅದಕ್ಕೆ ನಾವು ಇಲ್ಲಿಗೆ ಬಂದದ್ದು. ನೋಡಿ, ಇಲ್ಲಿ ಒಂದು ಹೋಟೆಲ್ ಸಿಕ್ಕಿತ್ತು ನಮಗೆ. ಅದು ದೊಡ್ಡದೆಲ್ಲಿಂಟು? ಅದೆಂತ ಸಣ್ಣ ಪಿಟ್ಟಿ
ಅಮ್ಮನ್ ಪಾಪಣ್ಣ ರೇಂಜ್
ಎಲ್ಲಿಂಟು ಬಾಬು? ಆಗ ಹಾಕಿದ ಚಡ್ಡಿ ಎಲ್ಲಿಂಟು?
Pant pant.
Pant ಎಲ್ಲಿಂಟು? ಅದೇ ಎಲ್ಲಿಂಟು? ಇಡೀ ಶೃಂಗೇರಿಯನ್ನು ತೋರಿಸುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇನೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್.